ನೀವು ನೋಡ್ತಾ ಇದ್ರ V V C news, ನಾನು ಸ್ವಾಗತ್. ಹಾಸನದ ಅಧಿದೇವತೆ ಹಾಸನಾಂಬೋತ್ಸವ ಪ್ರಾರಂಭವಾಗಿ ಆರು ದಿನಗಳು ಆಗಿ ಹೋಗಿದೆ. ಈಗ ಆಲ್ರೆಡಿ ಆರು ದಿವಸದಲ್ಲಿ ಸಾಗರೋಪಾದಿಯಲ್ಲಿ ಹಾಸನಾಂಬ ದರ್ಶನಕ್ಕೆ ಜನಸಾಗರವೇ ಹರಿದು ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಹಾಸನಾಂಬೋತ್ಸವದಲ್ಲಿ ಒಂದಿಷ್ಟು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಕಠಿಣ ನಿಲುವುಗಳಿಂದಾಗಿ V I P V V I P ಸಂಸ್ಕೃತಿಗಳಿಗೆ ಈಗಾಗಲೇ ಬ್ರೇಕ್ ಬಿದ್ದಿರ್ತಕ್ಕಂಥದ್ದು. ಇದು ಜನರಲ್ಲಿ ಸಾಕಷ್ಟು ಒಂದು ಉತ್ಸಾಹ ಅಂಡ್ ಜನರಲ್ಲಿ ಒಂದು ಖುಷಿಯನ್ನ ಮೂಡಿಸಿರ್ತಕ್ಕಂಥ ವಿಷಯ ಅಂತ ಅಂದ್ರೆ V I P V V I P ಸಂಸ್ಕೃತಿಗೆ ಬ್ರೇಕ್ ಬಿದ್ದಿರ್ತಕ್ಕಂಥದ್ದು. ಅಂಡ್ ನಾವಿವತ್ತು ಡಿಸ್ಕಸ್ ಮಾಡಕ್ ಹೊರಟಿರ್ತಕ್ಕಂಥ ವಿಚಾರವೂ ಕೂಡ ಅದೇ, ಹಾಸನಾಂಬೋತ್ಸವ ಅಂದು ಇಂದು. ಅಂದು ಹಾಸನಾಂಬೋತ್ಸವ ಹೆಂಗ್ ನಡೀತಾ ಇತ್ತು, ಇವತ್ತು ಹಾಸನಾಂಬೋತ್ಸವ ಹೆಂಗ್ ನಡೀತಾ ಇದೆ, ಅಂಡ್ ಇವೆಲ್ಲಕ್ಕೂ ಕೂಡ ಕಾರಣಕರ್ತರು ಹಾಸನ ಉಸ್ತುವಾರಿ ಸಚಿವರು, ಎಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಈ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನನ್ನ ಜೊತೆ ಇದ್ದಾರೆ ವಾಹಿನಿಯ ಮುಖ್ಯಸ್ಥರಾದಂತಹ ಚೌಡವಳ್ಳಿ ಜಗದೀಶ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಸ್ವಾಗತ.
ಹಾಸನಾಂಬೋತ್ಸವ ನಾನು ಅದನ್ನೇ ಹೇಳ್ತಾ ಇದ್ದೆ, ಅಂದು ಇಂದು ಅಂತ ಚರ್ಚೆ ಮಾಡ್ತಾ ಹೋದ್ರೆ ಈ ಹಿಂದೆ ಹಾಸನಾಂಬೋತ್ಸವ ಅಂತ ಅಂದ್ರೆ ಇದು ಯಾರೋ ಒಂದಿಷ್ಟು ರಾಜಕಾರಣಿಗಳು ಇನ್ಫ್ಲೂಯೆನ್ಸ್ ಇರೋರಿಗೆ ಈಸಿಯಾಗಿ ಪಾಸ್ ಸಿಕ್ಬಿಡುತ್ತೆ, ಈಸಿಯಾಗಿ ದರ್ಶನ ಮಾಡಬರಬಹುದು ಅನ್ನೋ ಥರದಿತ್ತು. ಆದ್ರೆ ಇವತ್ತು ಹಾಸನಾಂಬೋತ್ಸವ ನೋಡಿದಾಗ ಕಂಪ್ಲೀಟ್ ಒಬ್ಬ ವ್ಯಕ್ತಿ ಹಿಂಗೆ ಚೇಂಜ್ ಮಾಡಬಹುದು ಅನ್ನೋದನ್ನ ತೋರಿಸ್ಬಿಟ್ರು ಕೃಷ್ಣ ಬೈರೇಗೌಡರು.
ನಿಜವಾಗ್ಲೂ ರಾಜಕಾರಣಿಗಳ ನಡೆ ಹಾಗೇ ಇರಬೇಕು. ರಾಜಕಾರಣ ಬೇರೆ, ಹಾಸನಮ್ಮ ತಾಯಿಯ ಒಂದು ದರ್ಶನಕ್ಕೆ ಭಾಳಷ್ಟು ಸಾಲುಗಟ್ಟಿ ದಿವಸಗಟ್ಟಲೆ ನಿಂತು ಹಂಗಲಾಚಿ ಅವರ ಒಂದು ನೋವನ್ನು ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ರು ಅಂದರೆ, ಈ ರಾಜಕಾರಣಿ ಅವರು ಒಂದು ಕಡೆ ಒಂದು ಪಕ್ಷದವ್ರು ಬಂದರೆ ಅವ್ರು ಬಂದ್ರಲ್ಲ ಅಂತ ಇವರು ಇನ್ನೊಂದು ಕಡೆ ಬರೋರು. ಇಲ್ಲಿ ಜಾತಿ ಜಾತಿ ಅನ್ನೋದಕ್ಕಿಂತ ಈ ರಾಜಕೀಯ ವ್ಯಕ್ತಿಗಳು ಆ ದರ್ಶನಕ್ಕೂ ಮುಗಿಬಿದ್ದು ಭಕ್ತಾದಿಗಳಿಗೆ ಭಾಳ ನೋವು ಕೊಡ್ತಾಯಿದ್ರು.
ಈ ಪಾಸ್ ಅನ್ನೋದಕ್ಕೆ ಒಂದೆಲ್ಲ ಒಂದ್ ಕಡೆ ಅರ್ಥವೇ ಇಲ್ಲ ಅನ್ನಂಗ್ ಮಾಡ್ಬಿಟ್ಟಿದ್ರು ಅವರು.
ಹೌದು, ಈಗ ಕಳೆದ ಬಾರಿ ಉಸ್ತುವಾರಿ ಸಚಿವರಾದಂಥ ರಾಜಣ್ಣನವರು ಇಡೀ ಅವರ ಕ್ಷೇತ್ರ ಅಲ್ಲ, ಇಡೀ ಜಿಲ್ಲೆಯ ಜನರಿಗೆ ಒಂದು ದರ್ಶನ ಭಾಗ್ಯವನ್ನು ಅವರು ಕರುಣಿಸಿದರು.
ಹಾ,
ಆ ಒಂದು ನೆಪದಲ್ಲಿ ರಾಜಣ್ಣನವರ ಹೆಸರೇಳಿ ಇಲ್ಲಿದ್ದಂಥ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳಿರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ಅಲ್ಲಿ ನಿಯೋಜನೆ ಮಾಡಿದಂಥ ಎಲ್ಲ ಅಧಿಕಾರಿಗಳು ಸ್ವಾಗತ್ತು ಎಷ್ಟು ಹೀನಾಯವಾದ ಸ್ಥಿತಿ ಹೋಗಿತ್ತು ಅಂದರೆ, ಅವ್ರ ಕುಟುಂಬದವ್ರು ಎಲ್ಲರನ್ನು, ಅವ್ರ ಊರನ್ನ ಎಲ್ಲರನ್ನು ಬಿಟ್ಟು ಬಿಟ್ಟು ಬಂದಂಥ ಸಾಲಲ್ಲಿ ನಿಂತವ್ರಿಗೆ ಭಾಳಷ್ಟು
ಕಳಸಲಿ ಅಲ್ಲಿ ಅಲ್ಲಿ ಜನಗಳು ಅದನ್ನೇ ಹೇಳ್ತಾ ಇದ್ರು, ಒಂದ್ ಕಡೆ ಸಾಮಾನ್ಯ ಸರತಿ ಸಾಲಲ್ಲಿ ಬರೋರು ಒಂದ್ ಕಡೆ ಅಪ್ಪ ಹಾಸನಾಂಬ ಬರೋ ಸವಾಸ ಬೇಡ ಅಂದ್ರೆ ಪಾಸ್ ಇಟ್ಕೊಂಡ್ ಬರೋರು ಅದನ್ನೇ ಹೇಳ್ತಾ ಇದ್ರು. ಅವ್ರಿಗಿಂತ ನಮ್ಮ ಸಂಖ್ಯೆನೇ ಜಾಸ್ತಿ ಇದೆಯಲ್ಲ, ನೆಕ್ಸ್ಟ್ ಪಾಸೇ ಬೇಡ ಅನ್ನೋ ಸ್ಥಿತಿ ಹೋದ್ಸಲಿ ಬಂದೋಗ್ಬಿಟ್ಟಿತ್ತು.
ಆ ಒಂದು ಸಂಸ್ಕೃತಿಗೆ ಅವರೇ ಅವ್ರ ಕ್ಷೇತ್ರದ ಜನಕ್ಕೆ ಏನಾದರೂ ಕೇಳಿದರೆ ಒಂದು ಐದಾರು ಲಕ್ಷ ರೂಪಾಯಿಂದ ಟಿಕೆಟನ್ನು ಪರ್ಚೇಸ್ ಮಾಡಿ ಅವ್ರು ಕೇಳಿದವರಿಗೆ ಅವರು ಪಾಸನ್ನು ವಿತರಣೆ ಮಾಡಿ ಮಾದರಿಯಾದರು.
ಹ್ಮ್
ಅದನ್ನು ನೋಡಿದಂಥ ಸ್ಥಳೀಯ ಎಮ್ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು, ಮಾಜಿ ಮಂತ್ರಿಗಳಿರ್ಬೋದು, ಮಾಜಿ ಎಮ್ ಎಲ್ ಎಗಳಿರ್ಬೋದು, ಅವರ ಸ್ವಂತ ಪಕ್ಷದ ಕಾರ್ಯಕರ್ತರೇ ಇರ್ಬೋದು, ಯಾರನ್ನೂ ಹತ್ರಕ್ಕೆ ಬಿಟ್ಕೊಳ್ಳೋದಿಲ್ಲ. ಒಂದು ಒಳ್ಳೆ ಮಾದರಿಯಾದಂಥ.
ದೇವಾಲಯದ ಆದಾಯನೂ ಹೆಚ್ಚಾಯ್ತು ಇದರಿಂದ.
ಹೌದು, G ಈಗ ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಯ ಒಂದು ನಡೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಒಂದು ಕಠಿಣ ನಿರ್ಧಾರ, ಆ ಒಂದು ದೇವಸ್ಥಾನದ ಬಾಗಿಲು ತೆರೆದ ದಿವಸದಿಂದ ಇಲ್ಲಿವರೆಗೆ ಆರು ದಿವಸಕ್ಕೆ ಸುಮಾರು ಎಂಟರಿಂದ ಒಂಬತ್ತು ಲಕ್ಷ ಜನ ಬಂದು ಸುಗಮವಾಗಿ, ಸರಾಗವಾಗಿ, ಅತಿ ವೇಗವಾಗಿ ದರ್ಶನವನ್ನು ಮಾಡ್ಕೊಂಡಂಥ ಈ ಸಂದರ್ಭದಲ್ಲಿ ಜನರ ಹೊಗಳಿಕೆಯ ಮಾತುಗಳಿರ್ಬೋದು, ಕೆಲವು ನೂಕು ನುಗ್ಗಲಿನಲ್ಲಿ ದರ್ಶನ ಆದ ತಕ್ಷಣ ಎಳೆದಾಕಿದ ಪೊಲೀಸ್ನವ್ರನ್ನೂ ಕೆಲವರು ಬೈದಿರೋದು ಉಂಟು.
And V I P V I P ಸಂಸ್ಕೃತಿಗೂ break ಬಿತ್ತು. ಹಾ,
ಆದರೆ ಅದು ಅನಿವಾರ್ಯತೆ ಇದೆ.
ದಿನಕ್ಕೆ ಎರಡು ಲಕ್ಷ ಜನ ಬರ್ಬೇಕಾದ್ರೆ ಅನಿವಾರ್ಯತೆ ಅದು.
ದಿನಕ್ಕೆ ಎರಡು ಎರಡು ಲಕ್ಷ ಜನ ಹೊರಗಡೆ ಬರ್ತಾರೆ, ಅನಿವಾರ್ಯತೆ ಇರ್ತದೆ.
ಅಂಡ್ ಈ ಉಸ್ತುವಾರಿ ಸಚಿವರು ಹಾಸನ ಮಹೋತ್ಸವಕ್ಕೆ ಒಂದ್ ಎರಡು ತಿಂಗಳು ಮೂರು ತಿಂಗಳು ಇದ್ದಂಗೆ ಬಂದವರು, ಜಿಲ್ಲಾಧಿಕಾರಿಗಳು ಹಾಸನ ಮಹೋತ್ಸವಕ್ಕೆ ಒಂದು ಮೂರು ತಿಂಗಳಿದ್ದಂಗೆ ಬಂದವರು.
ಹೊಸಬ್ರು.
ಜನ ಅನ್ಕೊಂಡಿದ್ರು, ಏ ಹೊಸಬ್ರಿದಾರಪ್ಪ, ಸಾಧ್ಯನಾ ಇವ್ರ ಕೈಲಿ ಮಾಡ್ಲಿಕ್ಕೆ ಅಂತ. ಬಟ್ ಇವತ್ತೆಲ್ಲ ಒಂಥರ.
ಈಗ ನಮ್ಮ ಪತ್ರಕರ್ತರು ಸಹ ನಾವು ಒಂದು ಜಿದ್ದಾಜಿದ್ದಿಗೆ ಬಿದ್ದು ಚರ್ಚೆಗೆ ಬಂದಂಥ ದಿವಸಗಳಲ್ಲಿ ಅವರು ಎಷ್ಟು ಕೂಲಾಗಿ ನಿಭಾಯಿಸಿದರು. ಈಗ ಪರಿಸ್ಥಿತಿ ನೋಡಿದಾಗ ಯಾರು ಅಗ್ರೆಸಿವ್ ಆಗಿದ್ದರು ಅವರೇ ಒಂದು ಅವರ ನಡೆಯನ್ನು ನೋಡಿ ಹೊಗಳಿಕೆಯ ಮಾತುಗಳು. ಮತ್ತು ರಾತ್ರಿಯ ಇಪ್ಪತ್ನಾಲ್ಕು ಗಂಟೆ ಟೈಮ್ನಲ್ಲಿ ದೂರದ ಜಿಲ್ಲೆಗಳಿಂದ ಬರ್ತಕ್ಕಂಥ ಬಳ್ಳಾರಿ, ಗದಗು, ರಾಯಚೂರು, ತುಮಕೂರು, ನೀವು ಎಲ್ಲಿ ಯಾವ ಗಡಿ ಜಿಲ್ಲೆಗಳಿಂದ ಬೆಳಗಾವಿಯಿಂದಲೂ ಸಹ ಈ ಒಂದು ಶಕ್ತಿ ಯೋಜನೆಯ ಉಪಯೋಗವನ್ನು ಪಡೆದು ಮಹಿಳೆಯರು ಗಂಡಸರಿಲ್ದಲೇ ಬಂದು ತಾಯಿಯ ದರ್ಶನವನ್ನು ಭಾಳ ಜರೂರಾಗಿ ಪಡೆದು ಪುನೀತರಾಗಿ ಹೋಗ್ತಾ ಇದ್ದಾರೆ. ಈ ಒಂದು ನಡೆಯಿಂದ ಸ್ವಾಗತ. ಹಾಸನ ಜಿಲ್ಲೆ ಯಾತ್ರಾ ಸ್ಥಳವಾಗಿ ಬದಲಾವಣೆ ಕಂಡಿದೆ.
ಅಂಡ್ ಇದ್ರ ಜೊತೆಗೆ ಸರ್, ಈ ಕೃಷ್ಣ ಬೈರೇಗೌಡರ ಈ ನಿಲುವು ಏನ್ ತಗೊಂಡ್ಕೊಂಡ್ರು, ಇದ್ರ ಜೊತೆಗೆ ಕೃಷ್ಣ ಬೈರೇಗೌಡರ ಆಸಕ್ತಿನೂ ನಾವಿಲ್ಲಿ ಮೆಚ್ಚಬೇಕು. ಯಾಕೆ ಅಂತ ಅಂದ್ರೆ ನಿನ್ನೆ ರಾತ್ರಿ ಮೂರು ಗಂಟೆವರೆಗೂ ಕೂಡ ಹಾಸನಾಂಬೋತ್ಸವದಲ್ಲಿ ಧರ್ಮದರ್ಶನ ಸಾಲುಗಳಲ್ಲಿ ನಿಂತ್ಕೊಂಡು ಜನನ ಮಾತಾಡಿಸಿ, ಮತ್ತೆ ಬೆಳಿಗ್ಗೆ ಎಂಟು ಗಂಟೆಗೆ ಬರ್ತಾರೆ, ಮತ್ತೆ ಸರ್ತಿ ಸಾಲಲ್ಲಿ ಇರೋರ್ನ ಮಾತಾಡಿಸ್ತಾರೆ, ಎಲ್ಲಿಂದ ಬಂದಿದ್ದೀರಿ, ಏನ್ ಚೇಂಜ್ ಆಗಬೇಕು ಅಂತ ಕೇಳ್ತಾರೆ. ಜೊತೆಲಿ ಜಿಲ್ಲಾಧಿಕಾರಿ, ಎಸ್ ಪಿ ಎಲ್ಲರನ್ನು ಜೊತೆಲಿ ಕಟ್ಕೊಂಡು ಈ ಜಿಲ್ಲಾ ಉಸ್ತುವಾರಿ ಸಚಿವರೇ ಇಲ್ಲಿ ಇದ್ದಾರೆ ಅಂದಾಗ ಬೇರೆ ಯಾರು ಕೂಡ ಎಲ್ಲೂ ಲೂಪ್ ಹೋಲ್ಸ್ ಆಗಕ್ ಸಾಧ್ಯ ಇಲ್ಲ.
ನೀವು ನೀವು ಕಣ್ಣಾರೆ ಕಂಡಿದ್ದೀರಾ, ಅವರು ಎಲ್ಲೂ ನಾನು ಮಂತ್ರಿ, ನನಗೆ ಸೆಕ್ಯೂರಿಟಿ ಬೇಕು, ನನಗೆ ಕಾರೇ ಬೇಕು, ಅವರು ಸಣ್ಣ ಹುಡುಗನಂಗೆ ಎಲ್ಲರೊಟ್ಟಿಗೆ ಬೆರೆತು ಅವ್ರು ಓಡಾಡ್ತಾ ಇರ್ತಕ್ಕಂಥ ರೀತಿ ನೋಡಿದರೆ ಏ ಇವ್ರು ಯಾರೋ ಕಾರ್ಯಕರ್ತರಿರ್ಬೇಕು ಅನ್ನೋ ರೀತಿಯಲ್ಲಿ ಕಾಣ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅವರ ಒಂದು ಬಿಗಿಯಾದ ನಿಲುವು, ಅವ್ರನ್ನ ಹೇಳಿ ಕೇಳಿ ವೈಟ್ ಕಾಲರ್, ಇವ್ರ ಹತ್ರ ಹೆಂಗೆ ಕೆಲಸ ತಗೊಳ್ಳೋದು, ಅವರು ಯಾರ ಕೆಲಸನೂ ಪಕ್ಷಾತೀತವಾಗಿ ನಿರ್ಭಯದಲ್ಲಿ ಕೆಲಸ ಮಾಡಿ, ಕಾರ್ಯಕರ್ತರ ಎಷ್ಟೇ ಒತ್ತಡ ಇದ್ದರೂ ಬಗ್ಗದಲ್ಲೇ ಜಗ್ಗದಲ್ಲೇ ಆ ಯೋಜನೆಗಳನ್ನ ಮುಟ್ಟಿಸ್ಬೇಕು ಅಂತಕ್ಕಂಥದ್ದು ಅವ್ರ ನಿಲುವು.
ಅಂಡ್ ಕೃಷ್ಣ ಬೈರೇಗೌಡರ ವಿಚಾರದಲ್ಲಿ ನಾವು ಬಹಳ ಮೆಚ್ಚಬೇಕಾಗಿರೋದೇನು ಅಂತಂದ್ರೆ, ಎಲ್ಲೂ ಕಾರ್ಯಕರ್ತರನ್ನ ಮೈಗಂಟಿಸ್ಕೊಳ್ಳಿಲ್ಲ, ಎಲ್ಲೂ ಮುಖಂಡರುಗಳನ್ನ ಮೈಗಂಟಿಸ್ಕೊಳ್ಳಿಲ್ಲ.
ಹೌದು,
ದರ್ಶನ ಮಾಡಕ್ ಬರಬೇಕಾದ್ರೂ ಶಿಷ್ಟಾಚಾರದ ವೆಹಿಕಲ್ ಎಲ್ಲ ಅವರೇ ಬಂದ್ರು, ಕುಟುಂಬ ಸಮೇತ ಮಾಡ್ಕೊಂಡು ಹೋದ್ರು. ಈ ಹಿಂದೆ ನಾವು ನೋಡ್ತಾ ಇದ್ವಿ, ಇಡೀ ಕಾಂಗ್ರೆಸ್ ಅಂತ ಅಂದ್ರೆ ಕಾಂಗ್ರೆಸ್ ಅವರೇ ತುಂಬಿರ್ತಿದ್ರು, ಜೆ ಡಿ ಎಸ್ ಅವರು ಉಸ್ತುವಾರಿ ಸಚಿವರಿದ್ರೆ ಜೆ ಡಿ ಎಸ್ ಅವ್ರು ತುಂಬಿರ್ತಿದ್ರು. ಬಟ್ ಈ ಸಲ ಅವಕ್ಕೆಲ್ಲ ತದ್ವಿರುದ್ಧವಾಗಿ ನಿಂತ್ಕೊಂಡ್ರು. ನಾನು ಅದನ್ನೇ ಹೇಳ್ತಾ ಇದ್ದೆ ಮೊನ್ನೆ ಸುದ್ದಿ ಪ್ರೆಸೆಂಟ್ ಮಾಡ್ಬೇಕಾದ್ರೆ, ಒಬ್ಬ ಸಚಿವ ಆಗಿರ್ಲಿ ಜನಪ್ರತಿನಿಧಿಗೆ ಯಾಕೆ ವಿಷನ್ ಅಂಡ್ ಎಜುಕೇಶನ್ ಬಹಳ ಮುಖ್ಯ ಅನ್ನೋದಕ್ಕೆ ಕೃಷ್ಣ ಬೈರೇಗೌಡರು ಬಹಳ ಸಾಕ್ಷಿ ಆಗ್ತಾರೆ ಇಲ್ಲಿ ಅಂತ.
ಅದು ಅವರಿಗೆ ತಂದೆಯಿಂದ ಬಂದಿರತಕ್ಕಂಥ ಉಡುಗೊರೆ. ಅವ್ರ ತಂದೆನೂ ಅಷ್ಟೇ, ನಾವು ನೋಡಿದ ರೀತಿಯಲ್ಲಿ ಅವರೂ ಸಹ ಆ ದಿನಮಾನಗಳಲ್ಲಿ ತೊಂಬತ್ತ ಎಂಬತ್ತೊಂಬತ್ತರಿಂದ ನಾವು ಅವ್ರನ್ನ ಎರಡು ಸಾವಿರದವರೆಗೂ ನೋಡಿದ್ದೀವಿ. ಅವರಲ್ಲಿ ಒಂದು ಇದ್ದಂಥ ಗತ್ತು ನಡೆ, ಒಂದು ಸಾರ್ವಜನಿಕ ಜೀವನದಲ್ಲಿ ಅವರು ತೆಗೆದುಕೊಳ್ತಾ ಇರ್ತಕ್ಕಂಥ ನಿಲುವು, ಮತ್ತು ಅವರ ಎದುರಾಳಿಗಳಿಗೆ ಕೊಡ್ತಾ ಇದ್ದಂಥ ಟಾಂಗು, ಯಾವ ಎಷ್ಟೇ ದೊಡ್ಡ ನಾಯಕರಾಗಿದ್ದರು ಅವ್ರದ್ದೇ ನಾಯಕರಾಗಿದ್ದರು ಅವರಿಗೆ ಆಗಲೇ ಬಿಸಿ ಮುಟ್ಟಿಸ್ತಾಯಿದ್ರು. ಇವರು ಕೆಲಸದಿಂದ ಬಿಸಿ ಮುಟ್ಟಿಸ್ತಾರೆ. ಸಾರ್ವಜನಿಕವಾಗಿ ಅಧಿಕಾರಿಗಳನ್ನ ಯಾವ ರೀತಿ ನಡೆಸ್ಕೋಬೇಕು ಆ ರೀತಿ ನಡೆಸ್ಕೊಂಡು ಒಂದು ಜನರಿಗೆ ಒಂದು ಉತ್ಸಾಹ ಮತ್ತು ಆ ಒಂದು ಭಕ್ತಿಪೂರ್ವಕವಾದಂಥ ಒಂದು ಅಭಿಪ್ರಾಯವನ್ನು ಮೂಡಿಸಿ, ಈ ಬರ್ತಕ್ಕಂಥ ಇನ್ನೂ ಒಂಬತ್ತು ದಿವಸ ಇರದೆ ಒಂಬತ್ತೆರಡು ಹದಿನೆಂಟು ಸುಮಾರು ಇಪ್ಪತ್ತು ಲಕ್ಷ ಜನವನ್ನು ಅವರು ದರ್ಶನವನ್ನು ಮಾಡಿಸ್ತಕ್ಕಂಥ ಕಲ್ಪನೆಯೊಂದಿಗೆ ದೇವಸ್ಥಾನದ ಆದಾಯ ಮತ್ತು ಹಾಸನ ಜಿಲ್ಲೆ ಹೇಳಿ ಕೇಳಿ ಯಾತ್ರಾ ಸ್ಥಳದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಜಿಲ್ಲೆ. ಈ ಇದು ಬರೀ ಕನಸಾಗೇ ಉಳಿದಿತ್ತು. ಇಲ್ಲಿ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಇರ್ಬೋದು, ಆ ಹಳೇಬೀಡಿನ ಮತ್ತು ಬೇಲೂರಿನ ಶಿಲಾಬಾಲಿಕೆಯರು ಇರ್ಬೋದು, ಗೊರೂರಿನ ಡ್ಯಾಮ್ ಇರ್ಬೋದು, ಇಲ್ಲಿ ಕೊಂಡಜ್ಜಿಯ ಒಂದು ಲಕ್ಷ್ಮೀ ಜನಾರ್ದನ ಸ್ವಾಮಿಯ ಮೂರ್ತಿಯನ್ನು ನೋಡಿದರೆ ಜನರು ಹುಚ್ಚೆದ್ದು ಹೋಗಬೇಕು, ಆ ಥರದ ಹದಿನೆಂಟು ಅಡಿಯ ಒಂದು ಮೂರ್ತಿ ಇದೆ. ಅದರಲ್ಲೂ ಸಕಲೇಶ್ಪುರದಂತಹ ಒಂದು ಭವ್ಯ ವಾತಾವರಣ ಇರ್ತಕ್ಕಂಥ, ಹಸಿರನ್ನೇ ತುಂಬಿ ಹೊದ್ದು ಮಲಗಿರ್ತಕ್ಕಂಥ ಒಂದು ಹಸಿರು ಸಿರಿ ಇರ್ಬೋದು, ಯಾವುದೇ ಒಂದು ಪ್ರಕೃತಿಯ ತಾಣವಾಗಿರ್ತಕ್ಕಂಥ ಹಾಸನದಲ್ಲಿ ರುದ್ರಪಟ್ಟಣ ಇರ್ಬೋದು, ರಾಮನಾಥಪುರ ಇರ್ಬೋದು, ಇವೆ.
ಅಲ್ಲ, ಇದಕ್ಕೋಸ್ಕರನೇ ಈ ಸಂದರ್ಭದಲ್ಲಿ ಒಂದು ಟೂರ್ ಪ್ಯಾಕೇಜ್ ಕೂಡ ಮಾಡಿದ್ದಾರೆ.
ಹೌದು,
ಕೆ ಎಸ್ ಆರ್ ಟಿ ಸಿ ಇಂದ ಹಿಡಿದು K S R T C ಸಹಯೋಗದೊಂದಿಗೆ ಬಸ್ಗಳನ್ನ ಬಿಟ್ಟು ಒಂದು ಟೂರ್ ಪ್ಯಾಕೇಜ್ ಮಾಡಿ ಕೈಗೆಟ್ಟುವ ದರದಲ್ಲಿ ಒಂದು ಟೂರ್ ಪ್ಯಾಕೇಜ್ ಮಾಡಿ ಹಾಸನ ಜಿಲ್ಲೆ ಪ್ರವಾಸೋದ್ಯಮವನ್ನು ಕೂಡ ಇಂಪ್ರೂವ್ ಮಾಡಬೇಕು ಅಂತಕ್ಕಂಥ ವಿಷನ್ ಪ್ರತಿ ವರ್ಷ ಕೂಡ ಮಾಡ್ತಾರೆ.
ಬಸ್ಸುಗಳನ್ನ ಬಿಟ್ಟಿದ್ದಾರೆ. ಈಗ ನಿನ್ನೆ ಹೆಲಿಕಾಪ್ಟ್ರಲ್ಲಿ ನೀವು ಗಂಡ ಹೆಂಡತಿ ಚಲಿಸಿ ನಿಮ್ಮ ಒಂದು ವಿಷನ್ನು ಸಹ ನೋಡಿದೆ.
ಹ್ಮ್
ಭಾಳ ಅದ್ಭುತವಾಗಿ ಯಾರೋ ಒಬ್ಬ ವೃದ್ಧಾಪ್ಯ ವೇತನದಲ್ಲಿ ತಂದೆನ ಕಳ್ಸೋಕ್ಕಾಗಲಿಲ್ಲ ಅಂತೇಳಿ ಆಶ್ರಮದವ್ರನ್ನೇ ಕರ್ಕೊಬಂದು ಅವ್ರಿಗೂ ಅವ್ರ ತಂದೆ ತಾಯಿಗಳನ್ನ ನೋಡ್ದಂಥ ರೀ ಅವರ ಖುಷಿ ಈ ಹೆಲಿಪ್ಯಾಡ್ನಲ್ಲಿ ಹೋಗ್ದಂಥ.
ಹ್ಮ್ ಖುಷಿ. ಹಾ ಅಂಡ್ ಮೊನ್ನೆ ಸಂಸದರು ಅಷ್ಟೇ ಒಂದ್ ನಾಲ್ಕು ಜನ ಪೌರ ಕಾರ್ಮಿಕರನ್ನ ಕರ್ಕೊಂಡೋಗಿ ಅವರಿಗೆ ಆಗಸ್ಟಿಂದ ಹಾಸನ ತೋರ್ಸಂತದ್ದು.
ಹೌದು, ಈ ಇದು ಎಲ್ಲ ರಾಜಕೀಯ ಪಕ್ಷದ ನಾಯಕರು ಈ ಥರ ಮಾಡಿದಾಗ ಜನರಲ್ಲಿರ್ತಕ್ಕಂಥ ಭಾವನೆ ಕಳೆದೋಗಿ ಎಲ್ಲೋ ನಾವು ಒಂದು ರಾಮರಾಜ್ಯ ಸೃಷ್ಟಿ ಮಾಡ್ತಾ ಇದ್ದೇವೆ ಅನ್ನೋ ಕಲ್ಪನೆ ಬರಬೇಕು.
ಹಾ
ನಮ್ಮ ವಿಮಾನ ನಿಲ್ದಾಣ ಅತೀ ಜರೂರಾಗಿ ಆಗಿ ಇಲ್ಲಿ ಬೆಳೀತಕ್ಕಂಥ ಬೆಳೆಗಳಿಗೆ ಒಳ್ಳೆಯ ವಾತಾವರಣ ಸೃಷ್ಟಿ.
ಕೃಷ್ಣ ಬೈರೇಗೌಡರು ಹಾಸನಾಂಬೋತ್ಸವ ಕೊಡ್ತಾ ಇರ್ತಕ್ಕಂಥ ಆಸಕ್ತಿಯನ್ನ ಜಿಲ್ಲೆಯ ಅಭಿವೃದ್ಧಿಗೂ ಕೊಟ್ಟುಬಿಟ್ರೆ ಹಾಸನ ಜಿಲ್ಲೆನ ಎಲ್ಗೋ ಕೊಂಡೊಯ್ದು ಬಿಡಬಹುದು ಅಂತ ಜನ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ, ಅವರು ಈ ಹಿಂದೆ ಕೃಷಿ ಮಂತ್ರಿ ಕೂಡ ಆಗಿದ್ದರು, ಈಗ ಕಂದಾಯ ಮಂತ್ರಿಗಳಾಗಿದ್ದಾರೆ.
ಹಾ
ಯಾಕೆ ಅಂತ ಅಂದರೆ ಇಲ್ಲಿ ಬರ ಮತ್ತು ಪ್ರಕೃತಿ ವಿಕೋಪಕ್ಕೊಳಗಾಗಿ ಅಪಾರ ಮಳೆ ಹಾನಿಗೊಳಗಾದಂಥ ಪ್ರದೇಶಗಳನ್ನ ಸುತ್ತಿ ರೈತರ ಸಂಕಷ್ಟಗಳನ್ನ ಅರ್ತಿದ್ದಾರೆ, ಬೆರ್ತಿದ್ದಾರೆ. ಅವರ ಒಂದು ಸಾರ್ವಜನಿಕ ಜೀವನ ಉಜ್ವಲವಾದಂಥ ಭವಿಷ್ಯ ಅವರಿಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅಂತಕ್ಕಂಥದ್ದು ನಮ್ಮ ಮತ್ತು ಜನರ ಅಭಿಪ್ರಾಯ.
ಅಂಡ್ ಮತ್ತೊಂದು ಸರ್, ಈ ಸಲ ಹಾಸನಾಂಬೋತ್ಸವದಲ್ಲಿ ಕೇವಲ ದರ್ಶನ ಮಾತ್ರ ಅಲ್ಲ, ನಾವು ಈ ಹಿಂದೆ ನೋಡಿರಲಿಲ್ಲ ಸಂಗೀತ ಕಾರ್ಯಕ್ರಮ ಆಗಿರಬಹುದು, ಖ್ಯಾತ ಗಾಯಕರನ್ನೆಲ್ಲ ಕರ್ಕೊಬಂದು ರಾತ್ರಿ ಇಡೀ ಇಪ್ಪತ್ನಾಲ್ಕು ಗಂಟೆ ದರ್ಶನ ಇರೋದ್ರಿಂದ ನೈಟು ರಾತ್ರಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿ ಮಧ್ಯರಾತ್ರಿವರೆಗೂ ಕೂಡ ಸಂಗೀತ ಕಾರ್ಯಕ್ರಮಗಳು, ಅಲ್ಲಿ ಯಾರು ಇರೋರಿಗೂ ಬೋರ್ ಆಗಬಾರ್ದು ಅನ್ನೋ ಕಾರಣಕ್ಕೆ.
ಹೌದು,
ಮತ್ತೊಂದು ಕಡೆ ಆಹಾರ ಮೇಳ ನಡೆಸ್ತಾ ಇದ್ದಾರೆ, ಮತ್ತೊಂದು ಕಡೆ ಕೃಷಿ ಮೇಳ ನಡೀತಾ ಇದೆ, ಒಂದ್ ಕಡೆ ಫಲಪುಷ್ಪ ಪ್ರದರ್ಶನ, ಒಂದ್ ಕಡೆ ಶ್ವಾನ ಪ್ರದರ್ಶನ, ಒಂದ್ ಕಡೆ ಹೆಲಿ ಟೂರಿಸಂ.
ಅಲ್ಲ ಅದೇ ಈಗ ಟೂರಿಸಮ್ನ ಯಾವ್ಯಾವ ರೀತಿಯ ಯಾವ್ಯಾವ ಕಲ್ಪನೆಯಲ್ಲಿ ಜನರ ಭಾವನೆಗೆ ಹತ್ತಿರವಾದಂಥ ಇವುಗಳನ್ನ ಅವರು ಪ್ರದರ್ಶನ ಮಾಡೋ ಮೂಲಕ ಟೂರಿಸಮ್ಗೆ ಒಂದು ಶಕ್ತಿಯನ್ನು ತುಂಬಿದ್ದಾರೆ.
ಹಾ
ಇದು ಮುಂದಿನ ದಿನಗಳಲ್ಲಿ ದೇವಸ್ಥಾನದ ಆಜುಬಾಜಿನಲ್ಲಿರ್ತಕ್ಕಂಥ ಜಾಗವನ್ನು ದೇವಸ್ಥಾನದ ಸುಪರ್ದಿಗೆ ತಗೊಂಡು, ಯಾಕೆ ಅಂದರೆ ಈಗ ಮೂರ್ನಾಲ್ಕು ವರ್ಷದಿಂದಲೂ ಅದು ಕೂಗು ಕೇಳಿ ಬರ್ತಾ ಇದೆ, ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಅಲ್ಲಿ ಊಟದ ತಂಗುದಾಣಗಳಿರ್ಬೋದು ಅಥವಾ ರಾತ್ರಿ ದೂರದಿಂದ ಬಂದವರಿಗೆ ಕಡಿಮೆ ದರದಲ್ಲಿ ಲಾಡ್ಜಿನ ವ್ಯವಸ್ಥೆ ಇರ್ಬೋದು.
ಹ್ಮ್
ಈ ದೇವಸ್ಥಾನ ಸುಮಾರು ಸುಮಾರು ಒಂದು ಐದಾರು ಎಕರೆ ಜಾಗವನ್ನು ತಗೊಂಡು ಅಲ್ಲಿ ಡಬಲ್ ರೇಟ್ ಕೊಟ್ಟರು ಭಕ್ತಾದಿಗಳು ಬರೀ ಅದೊಂದು ಸಂದೇಶ ಕೊಟ್ಟರು ಸಾಕು, ಅದರ ಹತ್ತು ಪಟ್ಟು ದಾನ ಕೊಡ್ತಕ್ಕಂಥ ಮನಸ್ಸುಳ್ಳ ಜನ ಇಡೀ ರಾಜ್ಯಾದ್ಯಂತ ಇದ್ದಾರೆ. ಅದರಲ್ಲೂ ನಮ್ಮ ಹಾಸನ ಜನ.
ಬಟ್ ಅದಕ್ಕೆ ಏನಾಗ್ತಾ ಇದೆ ಅಂದ್ರೆ ಸರ್, ಇದು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಲ್ಯಾಂಡ್ ಅಕ್ವಿಷನ್ಗೆ ಒಂದಿಷ್ಟು ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಲಾಗಿದೆ.
ಹೌದು,
ಆದ್ರೆ ಒಂದು ಹಾಸನ ಜಿಲ್ಲೆ ಜನರದೊಂದು ವಾದ ನಡೀತಾ ಇದೆ ಈ ವಿಚಾರದಲ್ಲಿ. ಏನು ಅಂತಂದ್ರೆ, ಆಯ್ತು ಈ ವಿಚಾರದಲ್ಲಿ ಒಂದು ಹನ್ನೆರಡು ದಿವಸ ದೇವಿ ದರ್ಶನ ಕಲ್ಪಿಸ್ತಾರೆ, ಬಟ್ ಹನ್ನೆರಡು ದಿವಸ ಮಾತ್ರ ತೆಗಿತಕ್ಕಂಥ ದೇವಸ್ಥಾನಕ್ಕೆ ಇಷ್ಟೆಲ್ಲ ಹಣ ಉಪಯೋಗಿಸಿ ಅಷ್ಟು ಜಾಗವನ್ನ ಪರ್ಚೇಸ್ ಮಾಡಿ ಬೇರೆ ದಿವಸಗಳಲ್ಲಿ ನಾವು ನೋಡಿದೀವಿ. ಈ ಸಂದರ್ಭ ಬಿಟ್ರೆ ಬೇರೆ ಇನ್ಯಾವ ಸಂದರ್ಭದಲ್ಲೂ ಹಾಸನಾಂಬ ಹಾಸನಾಂಬ ದೇವಸ್ಥಾನ ಕಡೆಗೆ ಭಕ್ತರು ಬರೋದು ಬಹಳ ಕಡಿಮೆ.
ಅಲ್ಲ ನೀವು ವರ್ಷ ವರ್ಷ ಎಲ್ಲ ಜನ ಬಂದರೂ ಈ ಒಂದು ಹತ್ತು ದಿವಸ, ಹನ್ನೆರಡು ದಿವಸ, ಹದಿನೈದು ದಿವಸ, ಈ ಸರಿ ಹದಿನೈದು ದಿವಸ ಅಂತಕ್ಕಂಥದ್ದೇ
ಹ್ಮ್ ಈ ಸಲ ಜಾಸ್ತಿ ದಿವಸ.
ದಿವಸ ಅವಕಾಶ ಸಿಕ್ಕಿದೆ.
ಆಯಿತಾ?
ಹ್ಮ್
ಇದು ಒಂದು ಜನರ ಒಂದು ಕೂಗಿಗೆ ಸ್ಪಂದಿಸಿ ಒಂದು ತಿಂಗಳೆಲ್ಲ ತೆಗೆಯುವಂಥ ಸಂದರ್ಭನೂ ಒದಗಿ ಬರ್ಬೋದು.
ಹ್ಮ್
ಆದರೆ ಮಿನಿಮಮ್ ಮೂವತ್ತು ಮೂವತ್ತೈದು ಲಕ್ಷ ಜನ ಭಕ್ತರು ಬಂದು ಅಮ್ಮನ ದರ್ಶನವನ್ನು ಪಡೆದು ಸಿದ್ದೇಶ್ವರ ಸ್ವಾಮಿಗೆ ಅವರ ಬೇಡಿಕೆಗಳನ್ನು ಈಡೇರಿಸ್ಕೊಂಡು ಕೈ ಮುಗಿದು ಆ ಕಷ್ಟ ಕಾರ್ಪಣ್ಯಗಳನ್ನ ಬೇಡ್ಕೊಂಡು ಹೋಗ್ತಾರಲ್ಲ, ಇದು ಎಷ್ಟು ವರ್ಷ ಕಳೆದ್ರೂ ಸಾಲದು. ಇದು ವರ್ಷ ವರ್ಷ ದ್ವಿಗುಣ ಹೋಗ್ತಾ ಇದೆ.
ಈ ರೋಹಿಣಿ ಸಿಂಧೂರಿ ಅವರಿದ್ದಾಗ ಈ ಥರದೊಂದು ಆಲೋಚನೆ ಮಾಡಿದ್ರು, ದೇವಸ್ಥಾನನ ಯಾಕೆ ಒಂದು ಹದಿನೈದು ದಿವಸ ತೆಗಿಬಾರ್ದು, ಯಾಕೆ ಒಂದು ತಿಂಗಳು ತೆಗಿಬಾರ್ದು ಅನ್ನೋದೊಂದು ಆಲೋಚನೆ ಅವ್ರು ಮಾಡಿದ್ರು.
ಹೌದು,
ಅದಾದ್ಮೇಲೆ ಅವರು ಮುಜರಾಯಿ ಇಲಾಖೆಗೆ ಹೋದಾಗ್ಲೂ ಕೂಡ ಈ ಬಗ್ಗೆ ಒಂದಿಷ್ಟು ಪ್ರಯತ್ನ ಪಟ್ಟರು. ಬಟ್ ಅದಕ್ಕೆ ಅರ್ಚಕರು ಇವರೆಲ್ಲ ಒಪ್ಪಲಿಲ್ಲ. ಈ ಹಿಂದೆ ನಡ್ಕೊಂಡ್ ಬಂದಿರೋದು.
ಏನೇ ಹೇಳಿ ಸೊಗತ್ತು, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ನಡೆ, ಅದರಲ್ಲೂ ಇವತ್ತು ಸಿ ಎಂ ಅವರ ಬೆಂಗಾವಲು ವಾಹನಗಳನ್ನ ದೂರ ಇಟ್ಟು ಶಿಷ್ಟಾಚಾರದ ವೆಹಿಕಲ್ನಲ್ಲೇ ಬಂದು ಸಾಮಾನ್ಯ ಜನರಂತೆ ಸರತಿ ಸಾಲಿನಲ್ಲಿ ಬಂದು ಪೂಜೆ ಸಲ್ಲಿಸಿ ಅಲ್ಲಿ ಅವರು ಕೃಷ್ಣ ಬೈರೇಗೌಡರು ಮತ್ತು ಜಿಲ್ಲಾಡಳಿತ ಮತ್ತು ಪಕ್ಷಾತೀತವಾಗಿ ಎಲ್ಲ ನಾಯಕರಿಗೂ ಪ್ರಶಂಸೆಯನ್ನು ವ್ಯಕ್ತಪಡಿಸಿ ಈ ನಾಡಿನ ಅಧಿದೇವತೆಯ ಬಗ್ಗೆ ಒಳ್ಳೆಯ ಮಾತನ್ನಾಡಿ ಬೆಳೆ ಇರ್ಬೋದು, ಮಳೆ ಇರ್ಬೋದು, ಎಲ್ಲ ಸಂಕಷ್ಟಗಳು ಪರಿಹಾರ ಆಗಿ ಜನ ನೆಮ್ಮದಿಯಾಗಿದ್ದರೆ ನಮಗೂ ಸಂತೋಷ ಅಂತಕ್ಕಂಥ ಮಾತನ್ನು ಹೇಳಿದ್ದು ಕೃಷ್ಣ ಬೈರೇಗೌಡರಿಗೆ ತಂದಂಥ ಒಂದು ದೊಡ್ಡ ಜಯ.
ಆ ಹ್ಮ್ ಹಾ ಶಿಷ್ಟಾಚಾರದ ವೆಹಿಕಲಲ್ಲೇ ಬಂದಿರ್ಬೇಕಂತ. ಹ್ಮ್ ಬಟ್ ಆಮೇಲೆ ಎಲ್ಲರೂ ಒಪ್ಕೊಂಡಿದ್ದಾರೆ ಸರ್, ಇದನ್ನೆಲ್ಲ ಜನಪ್ರತಿನಿಧಿಗಳು ಇದನ್ನ ಒಪ್ಪಿ ಒಪ್ಪಿಕೊಂಡಿದ್ದಾರೆ ಇದನ್ನ.
ಹಾಂ,
ಯಾಕಂದ್ರೆ ಸಿ ಎಂ ಒಬ್ಬರೇ ಶಿಷ್ಟಾಚಾರ ವಾಹನದಲ್ಲಿ ಬರ್ಬೇಕಾದ್ರೆ ನಾವ್ ಯಾಕೆ ಅನ್ನೋ ನಾವ್ ಯಾಕೆ ಬರಬಾರ್ದು ಅನ್ನೋದು, ಯಾರೋ ಒಬ್ರು ಪ್ರಬುದ್ಧ ರಾಜಕಾರಣಿ ಒಬ್ರನ್ನ ಹೊರತುಪಡಿಸಿ ಇನ್ನೆಲ್ಲರೂ ಕೂಡ ಇದನ್ನ ಒಪ್ಕೊಂಡ್ರು. ಇದನ್ನ ಇಷ್ಟು ಈಸಿಯಾಗಿ ಒಪ್ಕೊಳ್ತಾರೆ ಅನ್ನೋದು ಕೂಡ ಜನ ಭಾವಿಸಿರ್ಲಿಲ್ವೇನಪ್ಪ ನನ್ನ ಪ್ರಕಾರ.
ಹೌದು ಹೌದು. ಯಾಕೆ ಅಂತ ಅಂದರೆ ಆದಾಯದ ಮೂಲ ಹೇಗೆ ಅನ್ನೋದನ್ನು ಕೃಷ್ಣ ಬೈರೇಗೌಡರು ತೋರಿಸಿದ್ರು.
ಹ್ಮ್ ಸ್ಟಾರ್ಟಿಂಗ್ ಟೂ ಡೇಸ್ ಕೃಷ್ಣ ಬೈರೇಗೌಡರು ಅನ್ಕೊಂಡಿದ್ರು ಈ ಬಾರಿ ಅದೇ ಕಡಿಮೆ ಬಂದ್ಬಿಡ್ಬಹುದು ಅಂತ.
ಅವರ ಅವರ ಬಿಗ ಬಿಗಿ ನಿಲ್ ಇಲ್ಲ, ಅವ್ರಿಗೆ ಗೊತ್ತಿತ್ತು ಅವರು ಜನರ ಭಾವನೆನ ಬೇರೆ ಕಡೆಗೆ ಸೆಳೆಯೋಕ್ಕೆ ಹೋದ್ರೆ ಹೊರತು ಅವರಿಗೆ ಗ್ಯಾರಂಟಿ ಗೊತ್ತಿತ್ತು ಈ ಥರ.
ಹಾ
ಅವ್ರು ಯಾಕೆ ಅಂದರೆ ಬರೀ ಟಿ ವಿಗಳಲ್ಲಿ ನೋಡಿ ಇದು ಮಾಡ್ತಾಯಿದ್ರು ಅವರು. ಯಾಕೆ ಅಂತಂದರೆ ಹಾಸನ ಜಿಲ್ಲೆಯ ಪರಿಚಯ ಅವರಿಗೆ ಸ್ವಲ್ಪ ಕಡಿಮೆ. ಅವ್ರ ಮಾತಿನಲ್ಲಿ ನೀವು ನೋಡಿದ್ರ ಇಲ್ಲಿ ಕೂಲಿ ಕಾರ್ಮಿಕರು, ಮಧ್ಯಮದ ವರ್ಗದವರು, ಈ ಅತಿ ಬಡವರು, ಅವರಿಗೆ ನೆಮ್ಮದಿಯಾದಂಥ ವಾತಾವರಣ ಸೃಷ್ಟಿ ಮಾಡಿ ತಾಯಿಯ ದರ್ಶನವನ್ನು ಮಾಡಿಸಿದರೆ ನನಗೆ ಅದೇ ಒಂದು ಪುಣ್ಯ, ಅದೇ ಒಂದು ಭಾಗ್ಯ.
ಮಧ್ಯಮ ವರ್ಗದವರು. ಹಾ ಬಟ್ ಯಾವಾಗ್ಲೂ ಈ ಧರ್ಮ ದರ್ಶನ ಅಂತಕ್ಕಂಥದ್ದು ಏನಿದೆ, ಅಲ್ಲಿ ದರ್ಶನ ಪಡೆದಾಗ ಸಿಗ್ತಕ್ಕಂಥ ತೃಪ್ತಿ ಭಾವ ಆ, ಎಲ್ಲೋ ಒಂದ್ ಕಡೆ V I P line straight ಆಗಿ ಹೋಗಿ ಬಂದ್ಬಿಟ್ರೆ ಆ ಭಾವ ಸಿಗೋದಿಲ್ಲ ಜನಕ್ಕೆ, ಆ ಫೀಲ್ ಗೊತ್ತಾಗೋದಿಲ್ಲ.
ಆ ಒಂದು ಅಲ್ಲ, ಇಲ್ಲಿ V V I P V I P ಅನ್ನೋ ಪ್ರಶ್ನೆನೇ ಇಲ್ವಲ್ಲ.
ಹಾ ಹ್ಮ್
ಎಲ್ಲರೂ ಯಾರು ಅತೀ ಹೆಚ್ಚು ಅಂದರೆ ಒಂದು ಗಂಟೆ, ಅರ್ಧ ಗಂಟೆ, ಅಥವಾ ಧರ್ಮದರ್ಶನ ಸಾಲಿನಲ್ಲಿ ಈಗ ಲಕ್ಷಾಂತರ ಜನ ಬರ್ತಾಯಿರೋದ್ರಿಂದ ಎರಡು ಅವರ್ ಒಳಗಡೆ ಅವರು ಸಲೀಸಾಗಿ ಈಗ ಯಾವುದೋ ಒಂದು ಜಾಗಕ್ಕೆ ಹೋಗಿ ಕಾಯ್ದು ಸುಸ್ತಾಗಿ ಬೆಂಡಾಗಿ ಅವ್ರಿಗೆ ಊಟ ಇದು ಏನು ಇಲ್ದಲೆ ನೀವು ನೋಡಿದ್ರಲ್ಲ, ಸರ್ತಿ ಸಾಲು ನಿಂತವ್ರಿಗೆ ಮಜ್ಜಿಗೆ, ನೀರು, ಗ್ಲೂಕೋಸು ಇವೆಲ್ಲ ಕೊಡ್ತಾರೆ.
ಹ್ಮ್ ಹ್ಮ್ ಅಂಡ್ ಈ ಹಿಂದೆ ನಿಲ್ತಾ ಇದ್ರು ಜನ, ಬಟ್ ಈಗ ನಿಲ್ತಾ ಇಲ್ಲ ಜನ. ಫ್ಲೋಟಿಂಗ್, ಎಷ್ಟೇ ಜನ ಇದ್ರು ಫ್ಲೋಟಿಂಗ್ ಇದೆ.
ಹೌದು, ನೀವು ಎಷ್ಟೇ ಲಕ್ಷ ಜನ ಬಂದರೂ ಪ್ರಸಾದದ ರೂಪದಲ್ಲಿ ಹೊಟ್ಟೆಗೆ ಅನ್ನ ಕೊಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಯಾವುದು ಅದುವೇ ಬೆಂಗಳೂರಿನ ಹೆಸರಾಂತ ಇಸ್ಕಾನ್ ಟೆಂಪಲಿನ ಒಂದು ಸಮೂಹ ಸಂಸ್ಥೆಗೆ ಪ್ರಸಾದವನ್ನು ಕೊಡ್
ಹ್ಮ್ ಇಸ್ಕಾನ್ ಇದ್ರಿಂದ ಕೊಡ್ತಾ ಇದ್ದಾರೆ. ಹ್ಮ್ ಒಂದ್ ಜೊನ್ನೆ ಪ್ರದಾಸ ಪ್ರಸಾದ ಕೊಡೋ ಒಂದಿದೆ. ಅದನ್ನೊಂದು ಈ ದಾಸೋಹ ಒಂದು ಈ ಸಂದರ್ಭದಲ್ಲಿ ಮಾಡ್ಬಿಟ್ರೆ ಭಕ್ತರಿಗೆ ಬಹಳ ಒಳ್ಳೇದು ಅನ್ನೋದು ಒಂದು ಸ್ಫೂರ್ತಿ.
ಆ ಒಂದು ಕಾರಣಕ್ಕೆ ದಾಸೋಹಕ್ಕೆ ಬೇದ ಬೇಕಾದಂಥ ಜಾಗ ಅಲ್ಲಿ ಯಾರು ಕೊಡ್ತಕ್ಕಂಥ ಮನಸ್ಸುಳ್ಳವ್ರಿಗೆ ಒಂದಕ್ಕೆರಡು ಕೊಡಿ
ಅದನ್ನ ಆ ಆ ಹ್ಮ್ ಅಲ್ಲ, ಆಮೇಲೆ ದಾನಿಗಳನ್ನು ಕೂಡ ಇಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡು ಮಾಡಬಹುದು, ಮಾಡಬೇಕು ಅನ್ನೋ ಇಟ್ಕೊಂಡು ಹೊರಟ್ರೆ.
ಮಾಡ್ಕೊಂಡ್ರೆ ಮಾಡಿದರೆ ಭಾಳಷ್ಟು ಜನ ಕೊಡೋರು ಇದ್ದಾರೆ.
ಹ್ಮ್
ಅದನ್ನು ಮುಂದಿನ ದಿನಗಳಲ್ಲಿ ಒಂದು ನಾಗರಿಕ ಸಮಾಜವನ್ನು ಕಟ್ಟಿ ಹಿರಿಯರ ಸಲಹೆಯನ್ನು ಪಡೆದು ಇಡೀ ರಾಜ್ಯದ ಮೂಲೆ ಮೂಲೆ ಬಂದಂಥ ಭಕ್ತರಿಗೆ ಹಾಸನ ಜಿಲ್ಲೆಯ ಒಂದು ಹಾಸನಮ್ಮ ದರ್ಶನದಿಂದ ಪುನೀತರಾಗೋದ್ರ ಜೊತೆಗೆ ದಾಸೋಹ ನೀಡಿದರೆ ಎಲ್ಲೋ ಒಂದು ಅಮ್ಮನೇ ಊಟ ಹಾಕಿದ ರೀತಿಯಲ್ಲಿ.
ಹ್ಮ್ ಹಾ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಸರತಿ ಸಾಲಲ್ಲಿ ಇರ್ತಾರೆ, ಎಲ್ಲೋ ದೂರದಿಂದ ಬಂದಿರ್ತಾರೆ. ಒಂದು ದಾಸೋಹ ಆದ್ರೆ ಬಹಳ ಚೆನ್ನಾಗಿರುತ್ತೆ ಅನ್ನೋದು ಜನರ ಅಭಿಪ್ರಾಯ.
ಹೌದು, ಯಾಕೆ ಮಂಜುನಾಥ ಸ್ವಾಮಿನ ಆರಾಧಿಸ್ತಾರೆ ಅಂದರೆ ಅಲ್ಲಿ ದಾಸೋಹನೇ ಮೇನ್ ಕಾರಣ.
ಹಾ ಹ್ಮ್ ಕಾರಣ. ಬಟ್ ಹ್ಮ್
ಆ ಒಂದು ನಿಟ್ಟಿನಲ್ಲಿ ಹಾಸನಮ್ಮ ಮತ್ತು ಸಿದ್ದೇಶ್ವರ ಸ್ವಾಮಿ ಇಡೀ ರಾಜ್ಯದ ಜನರಿಗೆ ಒಳ್ಳೆಯದನ್ನೇ ಬಯಸಲಿ, ಕೆಡುಕನ್ನು ಅಳಿಸ್ಲಿ, ಈ ನಾಡಿನ ಸಂಪತ್ತು ವೃದ್ಧಿ ಆಗಲಿ ಅಂತಕ್ಕಂಥ ಏನು ಮುಖ್ಯಮಂತ್ರಿಗಳ ಒಂದು ಬೇಡಿಕೆ ಇದೆ ಅದು ಈಡೇರಲಿ ಅಂತಕ್ಕಂಥದ್ದು ನಮ್ಮ ವಿ ವಿ ಸಿ ವಾಹಿನಿಯ ಒಂದು ಮುಖ್ಯ ಗುರಿ.
ಎಸ್, ಒಟ್ಟಿನಲ್ಲಿ ಈ ಬಾರಿಯ ಹಾಸನಾಂಬೋತ್ಸವ ಸಾಕಷ್ಟು ಹೊಸತನಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥದ್ದು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಹಾಸನಾಂಬೋತ್ಸವ ಈಗಾಗಲೇ ಆರು ದಿವಸಗಳಾಗಿದೆ. ಐದು ದಿವಸ ಸಾರ್ವಜನಿಕ ದರ್ಶನಕ್ಕೂ ಕೂಡ ಅವಕಾಶ ಸಿಕ್ಕಿದೆ. ಇನ್ನು ಇಪ್ಪತ್ತ್ ಮೂರರವರೆಗೂ ಕೂಡ ದರ್ಶನಕ್ಕೆ ಅವಕಾಶ ಇರತಕ್ಕಂಥದ್ದು. ರಾಜ್ಯದ ವಿವಿಧ ಮೂಲೆ ಮೂಲೆಗಳಿಂದಲೂ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಾಸನಾಂಬೋತ್ಸವದ ಜೊತೆ ಜೊತೆಗೆ ನಾನು ಆಗ್ಲೇ ಹೇಳ್ತಾ ಇದ್ದೆ, K S R T C ಇಂದ ಟೂರ್ ಪ್ಯಾಕೇಜ್ ಆಗಿರಬಹುದು, ಹಾಸನದ ವಿಜ್ಞಾನ ಕಾಲೇಜು ಮೈದಾನದಲ್ಲಿ ಕೃಷಿ ಮೇಳ ಆಗಿರಬಹುದು, ಆಹಾರ ಮೇಳ ಆಗಿರಬಹುದು, ಶ್ವಾನ ಪ್ರದರ್ಶನ ಆಗಿರಬಹುದು, ಸಿಲ್ವರ್ ಜೂಬ್ಲಿ ಪಾರ್ಕ್ ನಲ್ಲಿ ನಡೀತಾ ಇರ್ತಕ್ಕಂಥ ಫಲಪುಷ್ಪ ಪ್ರದರ್ಶನ ಆಗಿರಬಹುದು, ಈ ರೀತಿ ಸಾಕಷ್ಟು ಹೊಸತನಗಳಿಗೆ ಸಾಕ್ಷಿಯಾಗಿದೆ. ಪ್ರತಿ ದಿವಸ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ ಹಾಸನಾಂಬೋತ್ಸವ ಅಂಗಳದಲ್ಲಿ. ಜಾನಪದ ಜಾತ್ರೆ ಅಂತಕ್ಕಂಥ ಅದ್ಭುತವಾದ ಕಾರ್ಯಕ್ರಮ ನಡೀತು. ಈ ತರ ಸಾಕಷ್ಟು ಹೊಸತನಗಳಿಗೆ ಸಾಕ್ಷಿಯಾಗಿದ್ದಾವೆ. ಜನರು ಭಕ್ತರಿಂದ ಸಾಕಷ್ಟು ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ನೀವು ಕೂಡ ಹಾಸನ ಜಿಲ್ಲೆಯವರು, ಹೊರಗಿನವರು, ನೀವು ಕೂಡ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿ ವಿ ಸಿ ಟಿವಿ. ಸತತ ಕಡೆ ನಮ್ಮ ನಡೆ.